ಇನ್ನು ಚಂದನವನಕ್ಕೆ ಕಾಲಿಟ್ಟು ಇಪ್ಪತ್ತೈದು ವರ್ಷ ದರ್ಶನ್ ಅವರಿಗೆ. ಯಾಕಂದ್ರೆ ದರ್ಶನ್ ಬೆಳೆದು ನಿಂತಿರುವಂಥ ರೀತಿ ಇದೆಯಲ್ಲ, ನಿಜಕ್ಕೂ ಅದು ಮೆಚ್ಚಬೇಕಾದಂಥ ಸಂಗತಿ. ಸೊ ಇಂಥ ಸಂದರ್ಭದಲ್ಲಿ ಈ ಇಪ್ಪತ್ತೈದು ವರ್ಷದ ಆಚರಣೆ ಇದೆಯಲ್ಲ, ಇದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಚರಿಸಬೇಕು ಅಂತ ಎಲ್ಲ ಅಭಿಮಾನಿಗಳು ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ನಾವು ಯಾವ ರೀತಿ ಸಿದ್ಧತೆಗಳಾಗ್ತಾ ಇದೆ ಅದನ್ನು ಸ್ಕ್ರೀನ್ನ ಬಲಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಡಿ ಟ್ವೆಂಟಿ ಫೈವ್ ಹೆಸರಲ್ಲಿ ಅಭಿನಂದನಾ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ Mandya ದಲ್ಲಿ ಕಾರ್ಯಕ್ರಮವನ್ನು ಇಂಡುವಾಳ ಸಚ್ಚಿದಾನಂದ ಇಲ್ಲಿ ಆಯೋಜಿಸಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳು ಬರ್ತಾರೆ. ಯಾಕಂದರೆ ಎಲ್ರಿಗೂ ಗೊತ್ತಿರುವಂಥ ಸಂಗತಿ, ದರ್ಶನ್ ಅವರಿಗೆ ಅತ್ಯಂತ ದೊಡ್ಡ ಮಟ್ಟದ ಅಭಿಮಾನಿ ಬಳಗ ಇದೆ. ಇಪ್ಪತ್ತೈದು ವರ್ಷ ಆಗಿರುವಂಥ ಸಂದರ್ಭದಲ್ಲಿ ಅಭಿಮಾನಿಗಳು ಬಿಡ್ತಾರೆ. ಎಷ್ಟರ ಮಟ್ಟಿಗೆ ಅಂತಂದರೆ ಈ ದರ್ಶನ್ ಅಭಿಮಾನಿಗಳು ಒಂಥರ ಹುಚ್ಚು ಅಭಿಮಾನ, ದರ್ಶನ್ದು ಹುಚ್ಚು ಅಭಿಮಾನನೇ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ ಅದರಲ್ಲಿ. ಸೊ ಅಂಥದ್ರಲ್ಲಿ ಈ ಸರಿ ಇಪ್ಪತ್ತೈದು ವರ್ಷ ಆಗಿದೆ ಅನ್ನುವಂಥ ಸಂದರ್ಭದಲ್ಲಿ ಸುಮ್ಮನೆ ಇರ್ತಾರೆ ಅಭಿಮಾನಿಗಳು. ದೊಡ್ಡ ಮಟ್ಟದಲ್ಲಿ ದಾಂಗುಡಿ ಇಡುವಂಥದ್ದು ಪಕ್ಕ. ಇಂಡುವಾಳ ಸಚ್ಚಿದಾನಂದ ಇದನ್ನು ಆಯೋಜಿಸಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಆಗುವಂಥ ಕಾರ್ಯಕ್ರಮ ಕಾರ್ಯಕ್ರಮಕ್ಕೀಗ ಎಲ್ಲ ಸಿದ್ಧತೆಗಳು ಆಗಿದೆ, ಆಗ್ತಾ ಇದೆ. ಬೆಳ್ಳಿ ಪರ್ವ ಈ ಕಾರ್ಯಕ್ರಮಕ್ಕೆ ಯಾವ ರೀತಿ ಸಿದ್ಧತೆಗಳಾಗ್ತಾ ಇದೆ ನಾವು ನೋಡ್ತಾ ಇದ್ದೀವಿ.
ಸೊ ನಿನ್ನೆ ಅಷ್ಟೇ ಬರ್ತ್ಡೇ ಕೂಡ ಆಚರಿಸ್ಕೊಂಡಿರುವಂಥದ್ದನ್ನು ಮತ್ತೊಂದು ಕಡೆ ನಾವು ಗಮನಿಸ್ಬೋದು. ಸೊ ನಿನ್ನೆ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಅವರ ನಿವಾಸದ ಬಳಿ ಕೂಡ ಜಮಾಯಿಸಿದ್ರು. ಎಲ್ಲರಲ್ಲೂ ಕೂಡ ಎಲ್ಲರನ್ನು ಮಾತಾಡಿಸಿ ವಿಶಸ್ಸನ್ನು ತಗೊಂಡಂತಹ ದರ್ಶನ್.
ಒಂದು ಎಸ್ ಒಂದು ಕಲಾವಿದರ ಕುಟುಂಬ.
ಎಸ್,
ಎರಡನೇದೇನು ಅಂತಂದರೆ ದರ್ಶನ್ ಇದ್ದಕ್ಕಿದ್ದಂಗೆ ಸ್ಟಾರ್ ಆಗಿ ಬರಲಿಲ್ಲ ಮೊದಲ ಸಿನಿಮಾದಲ್ಲೇ. ಒಬ್ಬ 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 ಲೈಟ್ ಬಾಯ್ ಆಗಿ ಅದಾದ ನಂತರ ಹಂತ ಹಂತವಾಗಿ ಬೆಳೆದಿದ್ದೀಯಲ್ಲ, ಅದು ನಿಜಕ್ಕೂ ಮೆಚ್ಚಬೇಕಾದಂಥ ಸಂಗತಿ. ಒಬ್ಬ ಲೈಟ್ ಬಾಯ್ ಆಗಿ ಅದಾದ ನಂತರ ಪಾತ್ರಗಳನ್ನು ಮಾಡಿ, ನಮ್ಮ ಪ್ರೀತಿಯ ರಾಮು ಇದರಲ್ಲಿ ತುಂಬ ಒಳ್ಳೆ ನಟನೆ ಮಾಡಿ, ಅಲ್ಲಿಂದ ಎಲ್ಲೋ ಕಡೆ ಮಾಸ್ ಲೀಡರ್ ಆಗಿ ಬೆಳೆದಿದ್ದಿದೆಯಲ್ಲ, ದೊಡ್ಡ ಸಂಗತಿ ಅದು. ಸೊ ಹೀಗಾಗಿ ಇಪ್ಪತ್ತೈದು ವರ್ಷ ತುಂಬಿದೆ. ಅಭಿಮಾನಿಗಳು ಭಾಳ ಸಂಭ್ರಮದ, ಯಾಕಂದ್ರೆ ನಿನ್ನೆ ಬರ್ಡೇ ಆಗಿದೆ. ಇನ್ನು ಬೆಳ್ಳಿ ಪರ್ವ ಕೂಡ ಆಗ್ತಾ ಇದೆ ಶ್ರೀರಂಗಪಟ್ಟಣದಲ್ಲಿ. ಎಸ್, ಇದು ಸಂಗತಿ Mandya ದಲ್ಲಿ ಯಾವ ರೀತಿ ಸಿದ್ಧತೆಗಳಾಗ್ತಾ ಇದೆ ಅದನ್ನು ನಾವು ತೋರಿಸ್ತಾ ಇದ್ವಿ.